ಎಲ್ಲ tractor ಖರೀದಿ ಮಾಡುವ ಸ್ನೇಹಿತರಿಗೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಒಂದು ಸೂಚನೆಯನ್ನು ತಿಳಿಸ್ತಾ ಇದ್ದೇನೆ. ಅದೇನಂತ ನೋಡ್ಕೊಂಬರೋಣ. ಇಲ್ಲಿ ಇದೆ ನೋಡಿ ಸ್ನೇಹಿತರ, ಈ ಜಾಂಡರ್ ಐವತ್ಮೂರು ಹತ್ತು tractor ಬಂದು ಸ್ನೇಹಿತರ ಎರಡ್ ಸಾವಿರದ ಹತ್ತರ ಮಾಡಲ್ ಅಂತೆ. ಹಾಗೆ ಇದು ಬ್ಲ್ಯಾಕ್ ಇಂಜನ್ ಇದೆ ಸ್ನೇಹಿತರ, ಪವರ್ ಸ್ಟೇರಿಂಗು, ಆಯಿಲ್ ಬ್ರೇಕು. ಇದರ ಮಾರಾಟದ ಪ್ರೈಸ್ ಏನ್ ಹಾಕ್ತಾ ಇದ್ದಾರೆ ಅಂದ್ರೆ ಸ್ನೇಹಿತರ, ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಮಾರಾಟದ ಪ್ರೈಸು ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಈ ಪ್ರೈಸ್ ಐತ್ಲೆ ಸ್ನೇಹಿತರ, ಇದನ್ನ ಎದಕ್ಕೆ ಹಿಂಗೆ ಹಾಕಿ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಕಡೆಯಂತರ ಹಣ ವಸೂಲಿ ಮಾಡೋ ಸಂಬಂಧ ಮಾಡ್ತಾ ಇದ್ದಾರೆ. ಅಂದ್ರೆ ಫೋನ್ಪೇ ಹಾಗೆ ಇನ್ನು ಇನ್ನಿತರ ಆ್ಯಪ್ಗಳ ಮೂಲಕ ನಮಗೆ ಹಣ ಬೀಳಿ, ನಾವೇ ನಿಮಗೆ tractor ತಂದು ಕೊಡ್ತೀವಿ ಅಂತೇಳಿ ಈ ರೀತಿ ಟ್ರ್ಯಾಕ್ಟರ್ಗಳನ್ನು ಮಾರಾಟಕ್ಕೆ ಸೀಲಿಂಗ್ ಆದಾಗ ಯೂಟ್ಯೂಬ್ನಾಗ ವಿಡಿಯೋ ಹಾಕತ್ತಾರ ಫ್ರೆಂಡ್ಸ. ಅವಕ್ಕೆ ಅವಕ್ಕೂ ನೀವು ಕಾಲ್ ಮಾಡಕ್ಕೆ ಹೋಗಬೇಡಿ, ಇದು ಮೋಸ ಹೋಗ್ತಾ ಹೋಗಬೇಡ್ರಿ. ಲೊಕೇಶನ್ ಏನು ಹೇಳ್ತಾ ಇದ್ದಾರೆ ಅಂದ್ರೆ ಸೊಲ್ಲಾಪುರ ಲೊಕೇಶನ್ ಅಂತ ಈ tractor ಇದೆ ಅಂತ ಸ್ನೇಹಿತರೆ. ಇದು ಒಂದು ಐದಾರು ವಿಡಿಯೋಗಳನ್ನು ನಾನು ನೋಡಿದೆ ಯೂಟ್ಯೂಬ್ನಲ್ಲಿ, ಈ ರೀತಿ ಬರ್ತಾ ಇದ್ದಾವೆ. ಇದು ದೇಡ್ ಲಕ್ಷ ಅಂತ ಹಾಕ್ತಾ ಇದ್ದಾರೆ ಖರೆ, ಇದು ಫೇಕ್ ಒಳ್ಳೆಯ ಇದು ಫೇಕ್ ಸುದ್ದಿ ಆಗಿದ್ದರಿಂದ ಇದಕ್ಕೆ ಯಾರೂ ಮೋಸ ಹೋಗಬೇಡಿ, ನಿಮ್ಮ ಹಣವನ್ನು ನಾಶ ಮಾಡಿಕೊಳ್ಳಬೇಡಿ, ರೊಕ್ಕ ಕೊಟ್ಟು ಮರಗಬೇಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.